ಇವಾಗ ಟೀ ಮಾಡ್ತಾ ಇದ್ದಾರೆ. ಟೀ ಸಖತ್ತಾಗಿ ಮಾಡ್ತಾರೆ
ಹಂಗೇನಿಲ್ಲ.
ನಿಜವಾಗ್ಲೂ. ಅವಾಗ ಫಸ್ಟ್ ಟೈಮ್ ಕುಡ್ದಿದ್ನಲ್ಲ ನಿಮ್ಮ ಮನೇಲಿ, ಅಲ್ಲಿ ಬಾಡಿಗೆ ಮನೇಲಿ ಇದ್ರಲ್ಲ, ಅವಾಗೂ ಇವಾಗೂ ಸೇಮ್ ಟೇಸ್ಟ್.
ಹಾಂ,
ನಂದು ಹಂಗಲ್ಲ, ಒಂದು ದಿನ ಚೆನ್ನಾಗಾಗುತ್ತೆ, ಒಂದು ದಿನ ಹೆಂಗೋ ಆಗುತ್ತೆ.
ಅಂದರೆ ನೀರು ಹಾಕಲ್ಲ ನಾನು, ಹಾಲು ಹಾಕ್ತೀನಿ ಅಷ್ಟೇ.
ಪ್ಯಾಕೆಟ್ ಹಾಲ ಡೈಲಿ ಅದೇ.
ಹ್ಞೂ, ನಂದಿನಿ. ಹ್ಞೂ, ಡೈಲಿ
ಎಷ್ಟು, ಒಂದು ಟೂ ಲೀಟರ್?
ಒಂದು ಲೀಟರ್. ಒಂದು ಲೀಟರ್ಗೆ ನಾನು ಒಂದು ಲೀಟ್ರ್ ನೀರು ಹಾಕ್ತೀನಿ. ಅದನ್ನೇ ಡೈರೆಕ್ಟಾಗಿ ಹಾಕ್ತೀನಿ, ನೀರು ಹಾಕಲ್ಲ.
ಆಮೇಲೆ ಮತ್ತೆ ನೀರು ಹಾಕಲ್ಲ. ಹ್ಞೂ
ಅದು ಮತ್ತು ನಾವು ನೀರು ಹಾಕಿ ಕುದಿಸಿ ಮಾಡಿದರೆ ಟೇಸ್ಟ್ ಬೇರೆ ಆಗುತ್ತೆ.
ಹ್ಞೂ ಹ್ಞೂ
ನಾನು ಹಿಂಗೆ ಡೈರೆಕ್ಟಾಗಿ ಇದನ್ನು ಹಾಕಿದರೆ ಬೇರೆ ಆಗುತ್ತೆ ಟೇಸ್ಟ್. ಬರ್ತಿಲ್ವಾ? ಹಾಂ ಹಾಂ,
ಅಯ್ಯೋ, ಕ್ಯಾಪ್ಸಿಕಮ್ ಅದರಲ್ಲಿ ಏನು ಇಟ್ಟಿದ್ದೀರಾ ಇದರಲ್ಲಿ?
ಖಾಲಿ ಇದೆ ಅದು. ಸುಮ್ಮನೆ ಶೋಕೇಸಲ್ಲಿ ಇದೇ ವಿಡಿಯೋ ಮಾಡೋಕ್ಕೆ ಬೇಕು ಅಂತಲೇ ತರಿಸಿದ್ದೆ ಅದನ್ನ.
ಶೋಗೆ ಚೆನ್ನಾಗಿದೆ ನೋಡಿ ಇದು.
ಮೀಶೋದಲ್ಲಿ ತರಿಸಿದ್ದೆ.
ಹಾಂ ಹಾಂ, ಒಂದೊಂದು ಮೀಶೋದಲ್ಲಿ ಚೆನ್ನಾಗಿ ಬಂದಿರುತ್ತೆ.
ಇದು ಫುಲ್ ಎಲ್ಲ ಇದಿದೆಯಲ್ಲ, ಇದನ್ನೆಲ್ಲ ಮೀಶೋದಲ್ಲಿ ತರಿಸಿದ್ದೀನಿ ನಾನು. ಶುಂಠಿ ಹಾಕ್ಲಾ, ಏಲಕ್ಕಿ ಹಾಕ್ಲಾ?
ಎರಡೂ ಹಾಕ್ಬಿಡಿ.
ಎರಡು ಬೇಕಾ? ಎರಡು, ಒಂದಂತೂ ಏಲಕ್ಕಿ ಇದೆ ಅದರೊಳಗೆ, ಟೀ ಪುಡಿ ಇಲ್ಲ.
ಹ್ಞೂ ಹಾಂ, ಯಾವ ಜ್ಯೂಸ್ ಕುಡಿದ್ರೂ ಟೀ ಕುಡ್ದಂಗೆ ಆಗಲ್ಲ. ಟೀ ಕುಡಿದ್ರೆ ತಲೆ ಓಡುತ್ತಪ್ಪ. ನನಗೆ ಆ್ಯಕ್ಚುಲಿ ಕುಡಿಬೇಡ ಕುಡಿಬೇಡ ಅಂತಲೇ ಹೇಳ್ತಾರೆ ಡಾಕ್ಟ್ರು.
ಹಾಂ ಹಾಂ, ನಮಗೆ ಹೇಳ್ತಾರೆ ಟೀ ಕುಡಿಬೇಕು.
ಫಸ್ಟ್ ಹೇಳೋದೆ ಫಸ್ಟ್ ಹೇಳೋದೆ ಟೀ ಕಾಫಿ ಬಿಟ್ಬಿಡಿ, ಟೀ ಕಾಫಿ ಬಿಟ್ಬಿಡಿ.
ನಮ್ಗೆ ಅದು ಇಲ್ಲ ಅಂದ್ರೆ ಇರಕ್ಕೆ. ನನಗೆ ಫಸ್ಟ್ ಟೀ ಕಾಫಿದು ರೂಢಿನೇ ಇರಲಿಲ್ಲ.
ಹಾಂ,
ನನ್ನ ಮದುವೆ ಆದ್ಮೇಲೆ ರೂಢಿಯಾಗಿದ್ದು. ನಾನು ಅದೇ ಅಂತೀನಿ, ನಿಮ್ಮಿಂದನೇ ನನಗೆ ರೂಢಿಯಾಗಿದ್ದು ಅಂತೀನಿ. ಬರ್ರಿ ಚಹಾ ಮಾಡು, ಚಹಾ ಮಾಡು, ಬರೀ ಇದ್ರಲ್ಲೇ ಇರ್ತಾರೆ ಯಾವಾಗ ನೋಡಿದ್ರು. ಬರೀ ಇದ್ರಲ್ಲೇ, ಬರೀ ಚಹಾ ಮಾಡು ಅನ್ನೋದ್ರಲ್ಲೇ ಇರ್ತಿರಲ್ಲ ಯಾವಾಗ ನೋಡಿದ್ರು ಅಂತ ಬೈತೀನಿ ನಾನು.
ಅಯ್ಯೋ, ನಾನು ನನಗೂ ಹಿಂಗೆ ಸೇಮ್ ನಿಮ್ಮಂಗೆ ಆಗಿತ್ತು.
ಹ್ಞೂ
ಬಿಫೋರ್ ಮ್ಯಾರೇಜು ನಮ್ಮಮ್ಮ ಯಾವಾಗ ಯಾವಾಗ ಮಾಡ್ಕೊಡ್ತಾರ ಅವಾಗ ಅದನ್ನ ಕುಡಿಲೇಬೇಕು ಅಂತ ಏನಿರಲಿಲ್ಲ.
ಹಾಂ, ಅಷ್ಟೇ. ಹಾಂ.
ನಾನು ಮನೆಯಲ್ಲಿದ್ದರೆ ಟ್ಯೂಷನ್ಗೆ, ಸ್ಕೂಲ್ಗೆ, ಕಾಲೇಜ್ಗೆ ಹೋಗಿದ್ರೆ ನಾನೇನು ಕುಡಿತಿರ್ಲಿಲ್ಲ. ನಾನು ಯಾವಾಗೋ ಅಪರೂಪಕ್ಕೆ ಮನೆಯಲ್ಲಿದ್ದರೆ ನಮ್ಮಮ್ಮ ಟೀ ಮಾಡೋ ಟೈಮಲ್ಲಿ ಕುಡಿತಾ ಇದ್ದೆ.
ಹ್ಞೂ
ಮದುವೆ ಆದಮೇಲೆ ನಮ್ಮ ಮನೆಯವರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಕೆಲಸ ಮುಗಿಸ್ಕೊಂಡು ಒಂದೊಂದು ಸಲ ಲೇಟಾಗಿ ಬರ್ತಿದ್ರಲ್ಲ ರಾತ್ರಿ ಹನ್ನೊಂದು ಗಂಟೆಗೆ ಟೀ ಮಾಡಿಕೊಡು ಅನ್ನೋರು.
ಹ್ಞೂ ಹ್ಞೂ ಹಾಂ ಹಾಂ
ಅಯ್ಯೋ, ನಾನು ಇಷ್ಟೊತ್ತಿಗೂ ಟೀ ಕುಡಿತಾರಾ, ಇಷ್ಟೊತ್ತಿಗೂ ಟೀ ಕುಡಿತಾರಾ ಅನ್ಕೋತಿದ್ದೆ. ಆಮೇಲೆ ಇವಾಗೆ ನಾನೇ ಟೈಮಿಂಗ್ಸ್ ಹೇಳಿ ಯಾವಾಗ ನೆನಪಾಯ್ತು ಅದು ಅವಾಗ. ಈ ಥರ ಏನಾದರೂ ಪಾತ್ರೆ ನೋಡಿಬಿಟ್ರೆ, ಚಹಾ ಮಾಡೋ ಪಾತ್ರೆ, ಚಹಾ ಕುಡಿಯೋಣ, ಆಮೇಲೆ ಬೇರೆ ಕೆಲಸ ಮಾಡೋಣ.
ಹಾಂ ಹಾಂ. ನಂದು ಹಂಗಿಲ್ಲ, ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು, ಸಂಜೆ ಬೇಕು, ಮತ್ತು ಸೆಂಟ್ರಲ್ ಬೇಡ.
ಹ್ಮ್.
ಹಾಗೆ ನಾನು ಕುಡಿಯಲ್ಲ ಅದು ಈಗ.
ಹ್ಮ್. ನಾನು ಇಷ್ಟಿಷ್ಟೇ ಕುಡಿತೀನಿ, ಇಷ್ಟಿಷ್ಟೇ ಕುಡಿತೀನಿ, ಬಟ್ ಬೇಕು.
ಹ್ಞೂ ಬೇಕು. ನಮ್ಮ ಮಾವ ಹಾಗೆ, ನಮ್ಮ ಮಾವನ ಥರ ನೀವು. ಅವರು ಯಾವಾಗಲೂ ಟೀ, ಯಾವಾಗ ನೋಡಿದ್ರು ಇಷ್ಟಿಷ್ಟು ಇಷ್ಟಿಷ್ಟು ಕುಡಿಯೋದು.
ಹ್ಮ್. ಒಂದು ಇಷ್ಟೇ ಇಷ್ಟಿಷ್ಟೇ ಅವಾಗವಾಗ ಕುಡಿತಾ ಇರ್ತೀನಿ.
ಹ್ಞೂ ಬೆಳಗ್ಗೆ ಮಾತ್ರ ಬ್ಲ್ಯಾಕ್ ಟೀ ಮಾಡಿರ್ತೀನಿ ನಾನು. ಬ್ಲ್ಯಾಕ್ ಟೀ ಮತ್ತು ಅದಕ್ಕೆ ಲಿಂಬೆಹಣ್ಣು ಹಾಕಿ ಲೆಮನ್ ಟೀ ಮಾಡಿಬಿಡ್ತೀನಿ. ಇದ್ರದ್ದು ಆನ್ ಮಾಡಲ ಲೈಟು? ಇಲ್ಲೊಂದು ಲೈಟ್ ಹಾಕ್ಕೊಟ್ಟಿದ್ರು ಅವ್ರು ನನಗೆ, ವೀಡಿಯೋ ಮಾಡ್ತಿದ್ನಲ್ಲ ನಾನು, ಚೆನ್ನಾಗಿ ಕಾಣಿಸ್ಲಿ ಅಂತ.
ಹ್ಮ್.
ಮೊನ್ನೆ ತೆಗ್ಸಿದ್ದೀನಿ ನಾನು ಅದನ್ನು. ಈಗ ದೊಡ್ಡದು ಬೇಕು ನನಗೆ, ದೊಡ್ಡದು ಬೇಕಂತ ಎಷ್ಟು ದೊಡ್ಡದು ಹಾಕ್ಸಿದ್ದೀನಿ ನಾನು.
ಅಲ್ಲ, ಇವಾಗ ಇವಾಗ ಇದ್ರಲ್ಲೇ ಮ್ಯೂಸಿಕ್ ಬರುತ್ತಂತಲ್ಲ, ಹೊಸಾದ್ ಬಂದಿದೆ.
ಏನೋ ಗೊತ್ತಿಲ್ಲ ನನಗೆ. ಇವ್ರ ಅಕ್ಕ ತಂಗಿ ಕೊಡಿಸಿದ್ದಾರೆ. ಅವ್ರ ಹತ್ರ ಏನು ಕೇಳೋದು, ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ನಾನು ಸುಮ್ಮನೆ ನಾನು.
ಹ್ಮ್. ಇಲ್ಲ, ಈ ಅವಾಗ ಇರ್ಲಿಲ್ಲ, ಇವಾಗ ಬಂದಿದೆ.
ಹ್ಞೂ ಹ್ಞೂ ಈಗ ರೀಸೆಂಟಾಗಿ.
ಹಾ, ಮ್ಯೂಸಿಕ್ ಮ್ಯೂಸಿಕ್ ಬಂದಿದೆ.
ಮತ್ತು ಇನ್ನೊಂದು
ನೀವು ಆನ್ ಮಾ ಹಾಡು ಕೇಳ್ಕೊಂತ ನೀವು ಇಲ್ಲಿ ಅಡುಗೆ ಮಾಡ್ಬೋದು.
ಬ್ಲೂಟೂತ್ ಕನೆಕ್ಟ್ ಇರ್ಬೇಕು ಹಂಗಾದ್ರೆ ಅದೇನಾದರೂ.
ಹಾ, ಇರ್ಬೋದು ಏನೋ ಗೊತ್ತಿಲ್ಲ.
ಹಾಂ.
ನಾನು ನೋಡಿದೀನಿ ಮೊನ್ನೆ ಯಾರೋ ಯೂಟ್ಯೂಬಲ್ಲಿ ಹಾಕಿದ್ರು.
ಮತ್ತು ಇನ್ನೊಂದು ಸೆನ್ಸರ್ ಇರುತ್ತಲ್ಲ ಆ ಥರದ್ದು. ಮತ್ತು ಗ್ಯಾಸ್ ಎಷ್ಟಿರುತ್ತೆ ಅಳತೆ, ಅದ್ರಷ್ಟೇ ಅಳತೆ ತೊಗೋಬೇಕು.
ಹ್ಮ್.
ಅವ್ರು ಸಣ್ಣ ತೊಗೊಂಡು ಬಂದೆ ನಾ ಅದೇ ಅಂದೆ ನೀವು
ಹ್ಮ್. ಇದು ಇನ್ನೂ ಹೈಟಲ್ಲಿ ಹಾಕ್ಸಕ್ ಬರಲ್ಲ ಇದು ಇಶ್- ಹಿಂಗೆ.
ಇಷ್ಟೇ ಇರ್ಬೇಕು. ಮತ್ತು ಹೊಗೆ ಹೋಗ್ಬೇಕಲ್ಲ, ಮತ್ತು ಮೇಲೆ ಹೋಯ್ತು ಅಂದರೆ ಏನು ಹೊಗೆನೇ ಹೋಗಲ್ಲ ಅದಕ್ಕೆ.
ಅಲ್ಲ, ಒಬ್ರೊಬ್ರು ಇನ್ನೂ ಹೈಟ್ ಇರ್ತಾರಲ್ಲ, ಒಂದು ಫೈವ್ ಫೈವ್ ಹಿಂಗೆಲ್ಲ.
ಅವ್ರ ಹೈಟಿಗೆ ನಮ್ಗೆ ತಾಗಲ್ಲ ಅದೇನು, ಆದ್ರೆ ಇಷ್ಟೇ ಇರಬೇಕು ಅದು.
ಹ್ಮ್.
ಅವರೇ ಬಂದು ಅವರೇ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ, ಅವರೇ ಹೈಟ್ ಅಡ್ಜಸ್ಟ್ ಮಾಡಿದ್ದು.
ಅಲ್ಲ, ಅಲ್ಲಿ ಹಂಗೆ ಓಪನ್ ಬಿಟ್ಟಿದ್ದೀರಲ್ಲ, ಏನಾದ್ರು ಇಲಿ ಹೆಗ್ಣ ಏನಾದ್ರು ಏ ಬರುತ್ತೆ, ಇಲ್ಲ ಅಲ್ಲಿ ಬರುತ್ತೆ.
ಅಲ್ಲಿಂದ ಏನು ಬರುತ್ತೆ, ಅಲ್ಲಿ ಬರುತ್ತೆ.
ಹಾ.
ಅಯ್ಯೋ,
ಆ, ಬ- ಬಾ ಇಷ್ಟೋಕೊಂದು ಹೋಲ್ ಆಯ್ತಪ್ಪ ಅದು ಜಾಸ್ತಿ.
ಅದು ಏನಕ್ಕೆ ಮಾಡಿದ್ದಾರೆ ಗೊತ್ತಾ? ಎಕ್ಸಿಟ್ ಫ್ಯಾನಿಗೆ ಅಂತ ಮಾಡಿಸಿದ್ದಾರೆ ಅದನ್ನು.
ಓ, ಅದಕ್ಕೆ ಹಂಗಿದೆ ಅದು.
ಹಾಂ, ನನಗೆ ಚಿಮ್ನಿ ಬೇಕಂತ ಹೇ ನಾ ಕಾ ಅವ್ರು ನಮ್ಮ ಕಾಕಿಯವ್ರು ಕೇಳಿದ್ರೆ ಏನು ಬೇಕು ಅಂತ ಹೇಳ್ಬಿಟ್ಟೆ ನಾನು.
ಹ್ಮ್.
ನನಗೆ ನಮ್ಮ ಅತ್ತೆಗೂ ಹೇಳಿದ್ದೆ, ನಮ್ಮ ಅತ್ತೆನೂ ಹೇಳ್ಬಿಟ್ಟಿದ್ರು. ನಮ್ಮ ಅತ್ತೆನ ನನ್ನ ಹಂಗೆ ಆಡ್ತಾರೆ ಅವರು.
ನಾನು ಹೇಳಿದಕ್ಕೆಲ್ಲ ಹ್ಞೂ ಅಂತಾರೆ.
ಅನ್ ಅಂದರೆ ಇದು ಮೇನು ಇದು ಕೂಡಲ್ಲ. ಹ್ಮ್, ಇಲ್ಲಿ ಏನದು ಒಂಥರ ಜಿಡ್ ಜಿಡ್ ಥರ ಏನೂ ಕೂಡ
ಹ್ಞೂ, ಅದು ಹಾರುತ್ತೆ ಸ್ವಲ್ಪ ಇರುತ್ತೆ. ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳಲ್ಲ, ಇರುತ್ತೆ.
ಹ್ಮ್.
ನಾನು ದಿನಾ ತೊಳಿತೀನಿ, ದಿನಾ ತಿಕ್ತೀನಿ, ದಿನಾ ಒರೆಸ್ತೀನಿ, ಹಂಗಾಗಿ ಇರುತ್ತಿಲ್ಲ ಅಲ್ಲಿ. ನಾನು ಹಾಗೆ ಬಿಡ್ತು ಅಂದರೆ ಇರುತ್ತೆ, ಮೇಲಿರುತ್ತೆ ನೋಡಿರಿ ಅಲ್ಲಿ, ಅಲ್ಲಿ ಏನಿದೆ ಅಲ್ಲಿ ಸಿಗುತ್ತೆ ನಿಮಗೆ.
ಇರುತ್ತೆ. ಹಾಂ, ಇದೆ ನೋಡ್ರಿ, ಇಲ್ಲಿ ಸ್ವಲ್ಪ ಜಿಡ್ ಜಿಡ್ ಇದೆ ಇಲ್ಲಿ ಇಲ್ಲಿ ಗೋಡೆ ಮೇಲೆ.
ಹಾಂ, ಕಾಣಿಸುತ್ತೆ ಅಲ್ಲಿ. ನಾ ಇಲ್ಲಿ ಇಲ್ಲಿ ಕೈ ಎಷ್ಟು ಸಿಗುತ್ತೆ ಅಷ್ಟೆಲ್ಲ ಒರೆಸಿರ್ತೀನಲ್ಲ ನಾನು, ಹಂಗಾಗಿ ಕಾಣಲ್ಲ ಅದು.
ಮಾಡ್ತೀನಿ.
ಯಾವಾಗ ಕ್ಲೀನ್ ಮಾಡ್ತೀನಲ್ಲ ಅವಾಗ ತೆಗಿತೀನಿ ಅಲ್ಲಿಂದ. ಇಲ್ಲೂ ಅಂಟು ಅಂಟುತ್ತೆ ಬೇಕಾದ್ರೆ ನೋಡಿ, ಇಲ್ಲೂ ಅಂಟು, ಇಲ್ಲಿ ಅಂಟಿದೆ ನೋಡ್ರಿ, ಇಲ್ಲೆಲ್ಲ ಎಲ್ಲ ಜಿಡ್ ಜಿಡ್ಡು
ಹಾಂ, ಹೌದಲ್ಲ, ನಾನು ಇದು ಹಾಕಿದರೆ ಏನೂ ಹಂಗೆ ಆಗಲ್ಲ ಅಂದ್ಕೊಂಡಿದ್ದೆ ನಾನು.
ಆಗುತ್ತೆ. ಅಂದರೆ ಅವರು ಸೈಜ್ಗೆ ಅಷ್ಟು ತಕ್ಕಂಗೆ ತಂದಿಲ್ಲ, ಸಣ್ಣ ತಂದಿದ್ದಾರಲ್ಲ ಅವರು, ಹಂಗಾಗಿ ಅಂದರು ಅವರು ಫಿಕ್ಸ್ ಮಾಡೋಕೆ ಬಂದವ್ರು ನೀವು ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ತೊಗೊಳ್ರಿ ಅಂತ.
ಹ್ಞೂ,
ನಮ್ಗೆ ಆ ಟೈಮಲ್ಲಿ ಒಂದು ಸಾವಿರ ರೂಪಾಯಿನೂ ಇರಲಿಲ್ಲ ಕೈಯೊಳಗೆ ದುಡ್ಡು, ಎಲ್ಲನೂ ಇದಕ್ಕೆ ಹಾಕಿದ್ದೀವಿ. ನಮ್ಮ ಹತ್ರ ಏನಿತ್ತು ಎಲ್ಲನೂ.
ಅದೇ ಅದೇ. ಇಲ್ಲ, ಮನೆ ಕಟ್ಟೋದು, ಜಾಗ ತೊಗೊಳೋದು ಹಂಗೆ ಆಗುತ್ತೆ.
ಮತ್ತು ಮನೆ ಹ್ಞೂ ಮತ್ತು ಇನ್ನು ನಾವು ಲೋನ್ ಮಾಡಿಸಿದೀವಿ ಅಂದರೆ ಕೈಯಲ್ಲಿ ದುಡ್ಡಿರೋದು. ನಾವು ಲೋನ್ ಮಾಡಿಸಿಲ್ಲ, ಏನೂ ಇಲ್ಲ, ಮತ್ತು ಎಲ್ಲಿರುತ್ತೆ ದುಡ್ಡು? ನಿಮ್ಗೆ ಇದರಲ್ಲೇ ಕೊಡ್ಲಾ, ಕಪ್ಪಲ್ಲಿ ಕೊಡ್ಲಾ?
ಯಾವ್ದ್ರಲ್ಲಿ ಬೇಕಾದರೂ ಕುಡಿ,
ಅಂದರೆ ನೀವು ಇದ್ರಲ್ಲಿ ಕುಡಿತೀನಿ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ನಡೆಯುತ್ತೆ. ನಮ್ಮದು ಟೀ ರೆಡಿ ಆಯಿತು.
ಹುಬ್ಳಿಲಿ ನನ್ನ ತಂಗಿ ಒಬ್ಳಿದ್ದಾಳೆ, ಅವಳು ಟೀ ಕುಡಿಯಲ್ಲ.
ಹಾಂ, ನಿಮ್ಮ ನಿಮ್ಮ ಮಮ್ಮಿ ಸಿಸ್ಟರ್ಸ್ ಇದ್ದಾರಾ?
ನಮ್ಮ ಮಮ್ಮಿಗೆ ಇಲ್ಲ, ನಮ್ಮ ಮಮ್ಮಿ ಒಬ್ಬರೇ, ಅಣ್ಣ ಇದ್ದಾರೆ.
ನಿಮ್ಮ ಪಪ್ಪನ ಅಕ್ಕ ತಂಗಿಯರು?
ತಂಗಿ ಅಂದ್ರೆ ನಮ್ಮ ಪಪ್ಪನೇ ದೊಡ್ಡವರು
ಸ್ವಲ್ಪ ಇಟ್ಕೊ. ಸಾಕು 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 ಸಾಕು. ಅತ್ತೆಗಳು ಇದ್ದಾರೆ.
ಇದ್ದಾರೆ. ನಾನು ಒಬ್ರು ನಿಪ್ಪಾಣಿಲಿ ಇರ್ತಾರೆ, ಒಬ್ರು ಅಲ್ಲೇ ಹುಬ್ಳಿಲಿ ಇರ್ತಾರೆ.
ಓ, ನಿಪ್ಪಾಣಿ ಅಂದರೆ ಇಲ್ಲೇ.
ಇಲ್ಲೇ ಮುಂದೆ.
ಹಾಂ
ಹ್ಞೂ, ಅಲ್ಲಿ ಕೂರೋಣ, ಇಲ್ಲಿ
ಹ್ಞೂ,
ಹಂಗೆ ಎತ್ಕೊಂಡ್ಬಂದ್ಬಿಡ್ರಿ.
ಇರ್ಲಿ
ಹ್ಞೂ, ಇದ್ರ ಮೇಲೆ ಕಾಣುತ್ತಾ? ಅಲ್ಲಿ ಕಾಣುತ್ತೆ. ಎತ್ತರ ಮಾಡಬೇಕಷ್ಟೇ. ಮಾಡಲಾ ಸ್ಟ್ಯಾಂಡ್?
ಇರಲಿ ಬಿಡು, ಬಂದ್ ಮಾಡ್ದೆ.
ಇಲ್ಲ, ಇದೆ, ಆನಿದೆ.
ನಿಮ್ಮ ಮಕ್ಕಳು ಟೀ ಕಾಫಿ ಎಲ್ಲ ಕುಡಿತಾರ?
ನಮ್ಮ ಅನ್ಮೋಲ್ ಇದಾನಲ್ಲ ಸಣ್ಣವನು, ಅವ್ರ ಅಪ್ಪನ ಥರ ಆಡ್ತಾನ ಅವನು.
ಹ್ಞೂ
ಮಮ್ಮಿ ಚಾ ಏ ಹೋಗ ಅಂತೀನಿ ನಾನು. ನಮ್ಮ ಅನುಪಿಲ್ಲ, ನನಗೆ ಯಾಕೆ ಚಾ ಕೊಟ್ಟೆ ಅಂತ ನಾನು ಯಾವಾಗ.
ನನ್ನ ಖುಷಿನೂ ಚಹಾ ಕುಡಿಯಲ್ಲ.
ಹ್ಞೂ ಹ್ಞೂ ಕಾಣಿಸ್ತಿದೆ.
ತಗೊಳ್ರಿ ಇನ್ನೊಂದು ಬಿಸ್ಕೆಟ್, ಇನ್ನೊಂದು ತಗೊಳ್ರಿ.
ಹ್ಞೂ ಹ್ಞೂ
ಏ ತಗೊಳ್ರಿ, ನಂಗೆ ಫ್ರೀ ಆಗಿರ್ಬೇಕು, ನಾಚ್ಕೋಬಾರ್ದು. ಏನು ಬೇಕಾ ತಗೋಬೇಕು.
ಇಲ್ಲ ಇಲ್ಲ, ನನಗೆ ಏನೇ ನನಗೆ ಯಾವ ಯಾವಾಗಲೂ ಹಿಂಗೆ ಮೊಬೈಲಲ್ಲೋ ಏನೋ ನೋಡಿದೆ.
ಹ್ಞೂ
ಇದು ಆ್ಯಕ್ಚುಲಿ ಮೈದಾ, ಇದು ಬಿಸ್ಕೆಟು, ಇದರಲ್ಲಿ ಶುಗರ್ ಇರುತ್ತಲ್ಲ, ಮೈದಾ ಶುಗರ್ ಜಾಸ್ತಿ ಮಿಕ್ಸ್ ಆಗಬಾರ್ದಂತೆ.
ಹೌದು. ಹಾಂ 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 ಅನ್ ಆದರೂ ಡಾಕ್ಟ್ರ್ ಏನು ಹೇಳಿದರು, ನಮ್ಮ ಮಾವಂಗೆ ಲಿವರ್ದು ಪ್ರಾಬ್ಲಮ್ ಆಗಿತ್ತು, ನೀವು ಬೆಳಗ್ಗೆ ಟೀ ಕುಡಿಬೇಕಾದ್ರೆ ಅಟ್ಲೀಸ್ಟ್ ಒಂದು ಬಿಸ್ಕೆಟ್ ಆದರೂ ತಿಂದು ಟೀ ಕುಡೀರಿ, ಹಾಗೆ ಖಾಲಿ ಹೊಟ್ಟೆಲಿ ಕುಡಿಬೇಡ್ರಿ ಅಂತಾರೆ ಟೀನ.
ಅದಕ್ಕೆ ನಾನು
ಅಂದರೆ ನಾವು ರಾತ್ರಿ ಎಲ್ಲ ಉಪವಾಸ ಇರ್ತೀವಿ, ಡೈರೆಕ್ಟಾಗಿ ಆಗಿದ ತಕ್ಷಣ ಪ್ರೆಷರ್ ಬೀಳುತ್ತಂತೆ.
ಹೌದೌದು, ನಾನು ಅದಕ್ಕೆ ಟೀ ಕಾಫಿ ಬಿಟ್ಬಿಟ್ಟಿದ್ದೀನಿ ಬೆಳಗ್ಗೆ.
ಹ್ಞೂ
ಆಮ್ಲ ಜ್ಯೂಸು ಇಲ್ಲಾಂದರೆ ಹಾಗಲಕಾಯಿ ಜ್ಯೂಸು.
ಜ್ಯೂಸು. ಹ್ಞೂ ಹ್ಞೂ ಹ್ಞೂ
ನನ್ನ ಮನೆ ಹತ್ರ ಒಬ್ಬರು ಫ್ರೆಶ್ಶಾಗಿ ಮಾಡಿಕೊಡ್ತಾರೆ.
ಹಾಂ ಹಾಂ
ಅದು ಸಂಗಮೇಶ್ವರ ಸರ್ಕಲ್ ಡ್ಯಾಮ್ರೋ ಶೋರೂಮ್ ಇದೆ ಅಲ್ಲ ಅಲ್ಲಿ.
ಹಾಂ ಹಾಂ ಡ್ಯಾಮ್ರದಲ್ಲಿ ತಗೊಂಡ್ರ ಅಲ್ಲಿ.
ಹ್ಞೂ ಹ್ಞೂ ಹಾಂ, ಡ್ಯಾಮ್ರೋ ಶೋರೂಮು, ಡ್ಯಾಮ್ರೋ ಶೋರೂಮ್ ಅಲ್ಲೇ ಅಷ್ಟೇ ಇರೋದು ಅನ್ಸುತ್ತೆ, ಸರ್ಕಲಲ್ಲ ಏನು ಬೇರೆ ಕಡೆ ಇದೆಯೇನೋ.
ಹ್ಞೂ ಅಲ್ಲೇ ಇರೋದು, ಒಂದೇ ಹತ್ರ ಇರೋದು ಬೆಳಗಾಮಲ್ಲಿ.
ಹ್ಞೂ ಅಲ್ಲಿ ಒಬ್ಬರು ಬೆಳಗ್ಗೆನೆ ಎ ಬಿ ಸಿ ಜ್ಯೂಸು, ಹಾಗಲಕಾಯಿ ಜ್ಯೂಸು, ಆಮ್ಲ ಜ್ಯೂಸು ಇದೆಲ್ಲ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಇವಾಗ ಒಂದು ಮಂತ್ ಆಯ್ತು ನೋಡಿ, ಅದನ್ನು ಕುಡಿತಾ ಇದ್ದೀನಿ. ಅದಕ್ಕೂ ಮೊದಲು ನಾನು ಆಮ್ಲ ಪೌಡ್ರ್ ಸಿಗುತ್ತಲ್ಲ, ಅದ್ರ ಜ್ಯೂಸ್ ಕುಡಿತಾ ಇದ್ದೆ.
ಹಾಂ ಹಾಂ ಹಾಂ
ನನಗೂ ಹಿಂಗೆ ಡಾಕ್ಟ್ರು ಹೇಳಿದ್ರಿಂದ ನಾನು ಚೇಂಜ್ ಆದೆ. ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ಬೇಡ, ಆಮೇಲೆ ಎಲ್ಲ ಹತ್ತು ಗಂಟೆ ಹನ್ನೆರಡು ಹನ್ನೆರಡು ಗಂಟೆ ನಂತರ ತೊಗೋಬೋದು.
ಹ್ಞೂ
ಅಂದರೆ ಊಟ ನಾಷ್ಟ ಎಲ್ಲ ಆದಮೇಲೆ.
ಆದಮೇಲೆ. ಹ್ಞೂ ಹ್ಞೂ ನಾನು ಬ್ಲ್ಯಾಕ್ ಟೀ ಮಾಡ್ತೀನಿ, ಲಿಂಬೆಹಣ್ಣು ಹಾಕ್ಬಿಟ್ಟು ಅಷ್ಟೇ. ಇವತ್ತು ಅದನ್ನೇ ಮಾಡಿ, ಆದರೆ ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕ್ತೀನಿ.
ಹ್ಞೂ ಆ್ಯಕ್ಚುಲಿ ಡೇಂಜರ್ ಇದು ಹಾಳು ಹೊಟ್ಟೆಯಲ್ಲಿ.
ಹ್ಞೂ ಆದರೆ ನಮ್ಮ ಇಂಡಿಯನ್ಸಿಗೆ ಟೀ ಇಲ್ಲ ಅಂದರೆ ಆಗಲ್ಲ.
ಆಲ್ಮೋಸ್ಟ್ ಇಂಡಿಯಾದಲ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಹಳ್ಳಿ ಕಡೆ ಯಾರು ಯಾರು ಬಿಡೋದೇ ಇಲ್ಲ.
ಮತ್ತೆಲ್ಲ ಚೆನ್ನಾಗಿದ್ದಾರೆ ಅವರು.
ಹ್ಞೂ
ಸುಮ್ಮನೆ ನಮ್ಮ ಇಲ್ಲಿಯವರೇ ಡಯಟ್ ಅಂತೆ, ಶುಗರ್ ಅಂತೆ, ಅದಂತೆ ಇದಂತೆ ಅಂದ್ಕೊಂಡು.
ಅಲ್ಲ, ಹಿಂದಿ ನಮ್ಮ ಅಜ್ಜಿ ಅಜ್ಜಿ ಇವಾಗ ನನಗೆ ಎಂಬತ್ತು ವರ್ಷ.
ಹ್ಞೂ
ಅವರು ಇಲ್ಲಿ ಹುಟ್ಟಿದಾಗಿಂದ ಇಲ್ಲಿವರೆಗೂ ಟೀ ಕುಡ್ಕೊತಾನೆ ಇದ್ದಾರೆ.
ಅದೇ ಮತ್ತೆ.
ಎಂಬತ್ತು ವರ್ಷದ ಮೇಲಿದೆ ಅನ್ನೋ ಗೊತ್ತಿಲ್ಲ, ಬಟ್ ಇನ್ನೂ ಆದರೂ ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ.
ಹ್ಞೂ
ಏನು
ಮತ್ತು ಅವ್ರು ಹಾಗೆ ಕೆಲಸನೂ ಮಾಡ್ತಾಯಿದ್ರು, ಹಾಗೆ ಊಟನೂ ಮಾಡ್ತಿದ್ರು. ಹಂಗಾಗಿ ಏನೂ ಆಗಲ್ಲ ಅವ್ರಿಗೆ. ನಾವು ಹಂಗಲ್ಲ.
ನಾನು ಅದಕ್ಕೆ ಹೊರಗಡೆ ಹೋದರೆ ಇವಾಗ ಏನಾದರೂ ಫಾಸ್ಟ್ ಫುಡ್ಡು, ಸಮೋಸ, ಪಾವ್ ಭಾಜಿ ತಿನ್ನೋಕೆ ಯೋಚನೆ ಮಾಡ್ತೀನಿ.
ಹ್ಞೂ
ಇದು ಕರಗಿಸ್ಲಿಕ್ಕೆ ಮತ್ತು ನಾನೊಂದು ನಾಲ್ಕು ಕಿಲೋಮೀಟ್ರ್ ವಾಕಿಂಗ್ ಮಾಡಬೇಕು ಅಂತೇಳಿ ನಾನು ಬೇಡ, ಸವಾಸನೇ ಬೇಡ ಅಂತ ಬಿಟ್ಬಿಡ್ತೀನಿ. ಸುಮ್ಮನೆ ಹಿಂಗೆ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂಥೇಳಿ ಒಂದು ತುತ್ತು ಅಷ್ಟೆ.
ನಾನು ಭಾಳ ಕಡಿಮೆ ಹೊರಗಡೆ, ಯಾಕಂದರೆ ನಮ್ಮ ಮನೇಲೂ ನಾವು ತರ್ತಾ ಇರಲಿಲ್ಲ ಅಲ್ಲಿ ನಾನು ಮದುವೆಗಿಂತ ಮುಂಚೆನೂ.
ಹ್ಞೂ
ಇಲ್ಲೂ ಅಷ್ಟೇ, ಇವ್ರು ತೊಗೊಂಬರ್ತೀನಿ ಅಂತಾರೆ, ತಗೊಂಡ್ರೆ ನೀವು ತಿನ್ನಿರಿ, ನನಗೆ ಬೇಡ ಅಂತೀನಿ. ಪಾ ಏನದು ಒಂದೇ ಒಂದು ಇದನ್ನ ತರೋ ತರೋದು ಗೋಬಿ, ನಾನು ಅನ್ಮೋಲ್ ಇಬ್ಬರೇ ತಿಂತೀವಿ ಹಾಗೆ.
ಇಬ್ಬರು ಆಫ್ ಆಫ್ ಮಾಡಿಕೊಂಡು.
ನನ್ನ ಮಕ್ಕಳು ತಿಂತಾರೆ, ಯಾಕಂದರೆ ಅವ್ರದ್ದು ಸ್ವಲ್ಪ ಫಿಸಿಕಲ್ ವರ್ಕ್ ಆಗುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರದ್ದು ಅವ್ರದ್ದು ಕ್ಲಾಸ್ ಫೋರ್ತ್ ಫ್ಲೋರಲ್ಲಿದೆ, ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು.
ಹೌದು.
ಮತ್ತು ಡ್ಯಾನ್ಸ್, ಹಾಂ, ಡ್ಯಾನ್ಸ್ ಪ್ರಾಕ್ಟೀಸ್ ಅಂತ ಇರುತ್ತೆ.
ಮತ್ತೆಲ್ಲ ಎತ್ಕೊಂಡು ಹೋಗ್ಬೇಕು ಅವ್ರ ಬುಕ್ಕನ್ನೆಲ್ಲ.
ಸೊ ಅವಳು ನನ್ನ ಏಜ್ ಆದಮೇಲೆ ಸ್ವಲ್ಪ ಕಾನ್ಸಿಯಸ್ ಬರ್ಬೋದೇನೋ ಗೊತ್ತಿಲ್ಲ, ಬಟ್ ಇವಾಗಂತೂ ಮಕ್ಕಳಂತೂ ಫಾಸ್ಟ್ ಫುಡ್ಡು ತಿಂತಾರೆ, ಮನ್ಯಾಗಿಂದು ತಿಂತಾರೆ.
ಹೌದು.
ಸೊ ಅವ್ರಿಗೆ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾನು ಇದು ಹೆಲ್ದಿ, ಇದು ಅನ್ಹೆಲ್ದಿ, ಇದು ತಿನ್ನಬೇಕು, ಅದು ತಿನ್ಬೇಕಂತ ಹೇಳಿದ್ರು ಅವ್ರ ತಲೆಗೂ ಹೋಗಲ್ಲ. ಸೊ ಅವ್ರು ತಿಂತಾರೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಅದಕ್ಕೆ ನಾನು ಇವಾಗ ಬಿಟ್ಬಿಟ್ಟಿದ್ದೀನಪ್ಪ, ತಿನ್ನೋದೇ ಇಲ್ಲ ನಾನು. ನಾನು ದಪ್ಪ ಇದ್ನಲ್ಲ ಆ್ಯಕ್ಚುಲಿ, ಸಿಕ್ಕ ಸಿಕ್ಕಿದ್ದು ತಿಂದೆ ಹಂಗೆ ದಪ್ಪ ಆಗಿಬಿಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ಕಾನ್ಸಿಯಸ್ ಬಂದೆ, ಓ ಶುಗರ್ ನಾವು ಜಾಸ್ತಿ ತಿನ್ನಬಾರ್ದು, ಮೈದಾ ನಾವು ಜಾಸ್ತಿ ತಿನ್ನಬಾರ್ದು, ಹೀಗೆಲ್ಲ ಕಾನ್ಸಿಯಸ್.
ಹಾಂ. ನನ್ಗೆ ಮತ್ತೆ ಸ್ವೀಟ್ ಇಷ್ಟ ಆಗಲ್ಲ, ಸ್ವೀಟೇ ತಿನ್ನಲ್ಲ ನಾನು.
ಹ್ಞೂ ನಾನು ಇಲ್ಲ, ನಾನು ತಿನ್ನಲ್ಲ.
ಮೊದಲಿಂದನೂ ಅಷ್ಟೇ, ಸ್ವೀಟ್ ಅಂದರೆ ಇಷ್ಟ ಆಗಲ್ಲ, ಸ್ವೀಟ್ ತಿನ್ನಲ್ಲ. ಹ್ಞೂ
ಹೋಳಿಗೆ ತಿ ಮನೇಲಿ ಮಾಡಿದ್ದು ಹೋಳಿಗೆ ತಿಂತೀನಿ, ಅದು ಒಂದು ಒಂದು.
ಹ್ಞೂ. ನಾನು ಅಷ್ಟೇ. ಅದಕ್ಕೆ ನಮ್ಮ ಇವರು ಅಕ್ಕ ಆಗಲಿ ತಂಗಿ ಆಗಲಿ ನಾನು ಸ್ವೀಟ್ ತಿನ್ನಲ್ಲ ಅಂತ ಗೊತ್ತು, ಅದಕ್ಕೆ ತರಲ್ಲ ಅವ್ರು ಸ್ವೀಟ್ನ. ಏನಾದರೂ ಹಿಂಗೆ ಖಾರ ಹಿಂಗೇನಾದರೂ ಅಂಥವು ತರ್ತಾರೆ.
ಹ್ಞೂ
ನನಗೆ ಖಾರ ಸ್ಪೈಸಿ ಭಾಳ ಇಷ್ಟ ಆಗುತ್ತೆ, ಅದನ್ನು ತಿನ್ ತಿನ್ನೋದು ಜಾಸ್ತಿ ನಾನು.
ಇವಾಗ ಮೂರು ಗಂಟೆವರೆಗೂ ಒಬ್ಬರೇ,
ಹ್ಞೂ. ಏನಾದರೂ ನೋಡ್ಕೊಂಡು ಕೂತಿರ್ತೀನಿ ಅಷ್ಟೇ ನಾನು. ಕೆ ಡ್ರಾಮಾ ಇಲ್ಲ ಸಿ ಡ್ರಾಮಾ ಎಲ್ಲ ಮುಗಿಸ್ಕೊತೀನಿ.
ಬಟ್ ಇಷ್ಟೊತ್ತಿಗೆ ಏನು ಕೆಲಸ ಇರಲ್ಲ.
ಮುಗಿಸ್ಕೊಂಡು ಆದರೂ ಸ್ವಲ್ಪ ನೀವು ಬರ್ತೀರ ಅಂತ ಸ್ವಲ್ಪ ಬೇಗ ಬೇಗ ಮಾಡಿದೆ. ಇಲ್ಲ ಅದು ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಸ್ವಲ್ಪ ಕೂರ್ತೀನಿ, ಹಂಗೆ ಕಂಟಿನ್ಯೂ ಮಾಡಲ್ಲ ಏನು ನಾನು. ಒಟ್ಟು ಹನ್ನೆರಡು ಗಂಟೆವರೆಗೂ ಎಲ್ಲ ಮಾ ಮುಗಿಸ್ಕೊತೀನಿ.
ಮುಗಿಸ್ ನೀಟಾಗಿ ಮುಗಿಸ್ಕೊಳೋದು. ನಂದು ಆಗುತ್ತೆ ಹನ್ನೆರಡು ಹನ್ನೆರಡುವರೆ ತನಕ. ಅವಳು ನಮ್ಮ ಬಾಂಡಿ ತಿಕ್ಕೋಳು ಬರ್ತಾಳೆ, ಅವಳ ಜೊತೆ ಸ್ವಲ್ಪ ಇಷ್ಟೊತ್ತಿಗೆ ಬರ್ತಾಳೆ ಅವಳು, ಅವಳ ಜೊತೆ ಸ್ವಲ್ಪ ಮಾತಾಡ್ಕೊತ ಹಂಗಾಯಿತು ಹಿಂಗಾಯಿತು.
ಹ್ಞೂ. ಹಾಂ ಹಾಂ. ಮತ್ತು ಇವತ್ತು
ಅಲ್ಲಿ ಕೀ ಕೊಟ್ಟು ಬಂದಿದ್ದೀನಿ.
ಮನೆಗೆ ಹೋಗಿ ಮಾಡಿ ಬರ್ತಾರಾ?
ಹ್ಞೂ ಮಾಡಿ ಅವಳ ಹತ್ರನೇ ಇಟ್ಕೊಂಡಿರ್ತಾಳೆ ಕೀ, ನಾಳೆ ಕೊಡ್ತಾಳೆ ನನಗೆ.
ಹಾಂ ಹಾಂ. ಅಂದರೆ ಬೇರೆ ರೂಮ್ ಇದೆಯಾ ಹಿಂಗೆ?
ಇಲ್ಲಿ ಬಾಂಡಿಗ ಇಲ್ಲ, ಹಂಗೆ ಡೈರೆಕ್ಟ್.
ಹಾಂ. ಅಂದರೆ ನಿಮ್ಮ ಹತ್ರ ಒಂದು ಸ್ಪೇರ್ ಕೀ ಇದೆ ಕೀ ಇದೆ.
ಹಾಂ ಇರುತ್ತೆ ಅವಳ ಹತ್ರ ಒಂದು, ನಮ್ಮ ಮನೆಯವ್ರ ಮೂರು ಕೀ ಇರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಗೆ. ಹಾಗೇನು ಬೇರೆ ರೂಮ್ಗೇನು ಹೋಗೋದು ಆ ಥರ ಏನಿಲ್ಲ.
ಬೇರೆಯವ್ರೊಬ್ಬರು ಡಾಕ್ಟ್ರು ಇಬ್ಬರು ಗಂಡ ಹೆಂಡತಿ, ಅವಳ ಹತ್ರನೇ ಕೀ ಕೊಟ್ಟಿರ್ತಾರೆ.
ಹ್ಞೂ. ಹಾಂ ಹಾಂ.
ಹ್ಞೂ
ಅಂದರೆ ವಿಶ್ವಾಸ ಇದೆ ಅವಳ ಮೇಲೆ.
ಹಾಂ
ನನ್ನ ನಮ್ಮ ಅನ್ಮೋಲ್ ಡೆಲಿವರಿ ಆದ್ಮೇಲೆ ಸಿಕ್ಕವಳು.
ಹಿಂಗೆ ಹಾಕಿರ್ತಾಳೆ, ಹಿಂಗೆ ನೆಕ್ಕಲ್ಲಿ ಅವಳ ಕೀ ಇಲ್ಲೇ ಹಾಕ್ಕೊಂಡೆ ಮಲಗಿರ್ತಾಳೆ.
ಹಾಂ ಹಾಂ.
ಟ್ವೆಂಟಿ ಫೋರ್ ಅವರ್ಸ್ ಕೀ ಅವಳ ಹತ್ರನೇ ಇರುತ್ತೆ.
ಹಾಂ ಹಾಂ ಹಾಂ. ಎಷ್ಟು ತೊಗೊತಾರೆ?
ನಮ್ಮ ನಮ್ಮ ಮನೆ ಹತ್ರ ಕೆಲಸದವ್ರು ಚೆನ್ನಾಗಿ ಸಿಗ್ತಾರೆ.
ಹ್ಞೂ.
ಒಬ್ಬರು ಬಿಟ್ಟರೆ ಇನ್ನೊಬ್ರು ಇನ್ನೊಬ್ರು ಒಂದು ಹತ್ತು ಇಪ್ಪತ್ತು ಜನ ಇದ್ದಾರೆ ನೋಡ್ರಿ ರೆಡಿ ಮಾಡಲಿಕ್ಕೆ.
ಹಾಂ, ಅಲ್ಲೇ ಆಜಮ್ ನಗರಲ್ಲಿ ಅಪಾರ್ಟ್ಮೆಂಟಲ್ಲಿ ಸೇಲ್ ಆಯ್ತೊಂದು, ಇವ್ರ ರಿಲೇಷನಲ್ಲೇ ಅಶೋಕ್ ಅಂತ. ಬರೀ ಎಷ್ಟು ಟ್ವೆಂಟಿ ಒನ್ ಲ್ಯಾಕಿಗೆ ಎಲ್ಲ ವಿತ್ ಫರ್ನಿಶ್ಡ್.
ಮುಸ್ಲಿಮ್ಸ್ ಅವ್ರದ್ದು. ಅಂದರೆ ಸ ಹನ್ನೊಂದು ವರ್ಷ ಹಳೇದಂತೆ ಅಪಾರ್ಟ್ಮೆಂಟ್ ಅದು.
ಅಜಮ್ ನಗರದಲ್ಲ.
ಅಜಮ್ ನಗರಲ್ಲೇ. ಫ್ರಿಜ್ಜು ಡಬಲ್ ಡೋರಿಂದು ಚೆನ್ನಾಗಿರೋದು ಎಷ್ಟು ಒನ್ ಲ್ಯಾಕಿಂದು ಎಷ್ಟು ಸಿಕ್ಸ್ಟಿ ತೌಸಂಡ್ ಎಷ್ಟರದ್ದು. ಮತ್ತು ಟಿ ವಿನೂ ಫುಲ್ ದೊಡ್ಡದಂತೆ, ಎಲ್ಲನೂ ಫುಲ್ ಸಿಸ್ಟಮೆಟಿಕ್ ಇದೆ.
ಹ್ಞೂ
ಅಂಥದ್ದು ಬರೀ ಟ್ವೆಂಟಿ ಒನ್ ಲ್ಯಾಕಿಗೆ ಸಿಕ್ತು. ಅವರೇನೋ ಜರ್ಮನಿಗೆ ಹೋಗ್ತಾ ಇದ್ದಾರಂತೆ, ಎಲ್ಲ ಬಿಟ್ಟು ಹೋದರು.
ಹ್ಞೂ ಹ್ಞೂ
ವಿತ್ ಬಟ್ಟೆ ಅಂತೆ, ಬೆಡ್ಶೀಟ್ ಅಂತೆ, ಬೆಡ್ ಅಂತೆ, ಎಲ್ಲ ಎಲ್ಲ ಅಂದರೆ ಎಲ್ಲ ಬಿಟ್ಟು ಹೋಗಿದ್ದಾರೆ ಅವರು. ಏನಂದ್ರೆ ಏನೂ ತೊಗೊಂಡೋಗಿಲ್ಲ ಅವರು.
ಹ್ಞೂ ಹ್ಞೂ.
ಅಷ್ಟು ಕಡಿಮೆ ರೇಟಿಗೆ ಸಿಕ್ತವ್ರಿಗೆ. ನಾವು ಹೋಗಿಲ್ಲ.
ಅಂದರೆ ಫಾರಿನಿಗೆ ಸೆಟ್ಲ್ ಆಗ್ತಾರಲ್ಲ ಅವರೆಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ.
ಹ್ಞೂ, ಹೌದು.
ಇಲ್ಲಿ ಫೋಟೋದಲ್ಲಿ ಇದಾರಲ್ಲ ನಿಮ್ಮ ಮನೆಯವರ ಅಪ್ಪ ಪಪ್ಪನ,
ಹ್ಞೂ,
ಇವರು ನಿಮ್ಮ ಮನೆಯವರು ಅನ್ಮೋಲ್ ಸ್ವಲ್ಪ ಒಂದೇ ಥರ ಇಲ್ಲ ಇಲ್ಲ ಬೇರೆ ಬೇರೆ ಇದ್ದಾರಾ?
ನಮ್ಮ ಮಾವ ಇಲ್ಲ ಹಾಗೆ, ನಮ್ಮ ಅತ್ತೆ ಥರ ಇದ್ದಾರೆ ಇವರು.
ಹಾಂ.
ಹ್ಞೂ, ನಮ್ಮ ಮಾವನ ಥರ ನಮ್ಮ ಅವ್ರ ಅಕ್ಕ, ಇವ್ರ ಅಣ್ಣ.
ಬಟ್ ನಿಮ್ಮ ನಿಮ್ಮ ನಿಮ್ದು ಅನ್ಮೋಲ್ದು ಸ್ವಲ್ಪ ಭಾಳ ಇನ್ನೋಸೆಂಟ್ ಫೇಸ್ ಅಲ್ಲ, ಸಣ್ಣನು.
ಅವನು ಹಾಗೆ ಇದ್ದಾನೆ, ಏನು ಮಾತಾಡಲ್ಲ ಅವನು. ಯಾರಾದ್ರೂ ಏನಾರು ಮಾಡಿದ್ರು ಸುಮ್ಮನೆ ಓಡಿಸ್ಕೊಂಡ್ ಬಂದಿರ್ತಾನೆ, ಏನಾರು ಮಾಡಿಸ್ಕೊಂಡ್ ಬಂದಿರ್ತಾನೆ. ಆಮೇಲೆ ಏನಾಯ್ತು ಅಂದರೆ ಅವ್ನು ತೊಗೊಂಡ ಮಾಡ್ದ, ಟೀಚರ್ ನನಗೆ ಅಂದ್ಲು ಅಂತ. ಮತ್ತು ನಾನು ಅದಕ್ಕೆ ಮತ್ತೆ ಫೋನ್ ಮಾಡ್ತೀನಿ ಅವ್ರ ಮ್ಯಾಮಿಗೆ ನಾನು, ಯಾಕೆ ಹಿಂಗಾಯ್ತು ಅಂತ.
ಹ್ಮ್ ಹ್ಮ್.
ಹೌದಾ, ನನಗೆ ಹೇಳೋದೇ ಇಲ್ಲ ಅವನೇನು ಅಂತಾರೆ.
ತುಂಬ ಡೀಸೆಂಟ್, Silent decent.
ಹ್ಞೂ, ನಮ್ಮ ಅನುಪ ಮನೇಲೆಲ್ಲ ಶಾಂತ ಇರ್ತಾನೆ, ಸ್ಕೂಲಲ್ಲೇ ಭಾಳ ಮಸ್ತಿ ಅವನು.
ಹಾಂ, ಹೌದು, ಖುಷಿ ಹೇಳ್ತಾ ಇದ್ಲು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ.
ಬಂದ ಬಂದ ಬಂದ.
ಕರೆಕ್ಟ್ ಟೈಮಿಂಗ್ ಇದೆ ಬಿಡು ಇವ್ರದ್ದು.
ಹಾಂ.